ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಆದೇಶ ನೀಡಿದ ನಿಯಮಗಳನ್ನು ಮೀರಿ ಕಾನೂನು ಬಾಹಿರವಾಗಿ ಸಾರ್ವಜನಿಕರಿಂದ ಹಣ ಲೂಟಿ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಉಗಾರ್ ನಗರದ BSNL ಆಫೀಸ್ನಲ್ಲಿ ಟೆಂಡರ್ ಪಡೆದ ಗುತ್ತಿಗೆದಾರ ಮನಬಂದಂತೆ ಅಮಾಯಕರಿಂದ ಹಣ ವಸೂಲಿ ದಂಧೆ ದಿನಾಲೂ ನಡೆಯುತ್ತಿದೆ. ಸರ್ಕಾರದ ನಿಯಮದ ಪ್ರಕಾರ ಆಧಾರ್ ಕಾರ್ಡ್ ನವೀಕರಣ ಅಥವಾ ತಿದ್ದುಪಡಿ ಆನ್ಲೈನ್ ಮತ್ತು ಆಫ್ಲೈನ್ 2024 ನಿಮ್ಮ ಹೆಸರು, ನಿವಾಸ, ಫೋನ್ ಸಂಖ್ಯೆ, ಲಿಂಗ ಮತ್ತು ಜನ್ಮ ದಿನಾಂಕವನ್ನು ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಪಟ್ಟಿ ಮಾಡಬೇಕಾದ್ರೆ, ನಿಮ್ಮ ಆಧಾರ್ ಕಾರ್ಡನ್ನು ಮಾರ್ಪಡಿಸಲು ನೀವು ಬಯಸಿದರೆ ನೀವು ಆಧಾರ್ ನೋಂದಣಿ ಕೇಂದ್ರಕ್ಕೆ ಭೇಟಿ ನೀಡುವ ಮೂಲಕ ಅಥವಾ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರದ ಅಧಿಕೃತ ವೆಬ್ಸೈಟ್. ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಇತ್ತೀಚೆಗೆ ಆಧಾರ್ ನೋಂದಣಿ ಮತ್ತು ನವೀಕರಣಗಳಿಗಾಗಿ ಪರಿಷ್ಕೃತ ನಿಯಮಗಳನ್ನು ರೂಪಿಸುವ ಅಧಿಸೂಚನೆಯನ್ನು ಹೊರಡಿಸಿದೆ. ತಿದ್ದುಪಡಿ ಮಾಡಲು ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಆಧಾರ್ಗೆ ಲಿಂಕ್ ಮಾಡಲು ಆನ್ಲೈನ್ನಲ್ಲಿ ಹೆಸರು, ವಿಳಾಸ, ಲಿಂಗ ಮತ್ತು ಜನ್ಮ ದಿನಾಂಕದ ವಿವರಗಳನ್ನು ನವೀಕರಿಸುವ ಸಲುವಾಗಿ ಕನಿಷ್ಠ ಫೀಸನ್ನು ಸರ್ಕಾರ ನಿಗದಿಪಡಿಸಲಾಗಿದೆ. ಆದರೂ ಸಹ ಸರ್ಕಾರಿ ಫೀಸ್ ಇದ್ರೂ ಕೂಡ ಇವರು 130ರಿಂದ 150 ರೂಪಾಯಿವರೆಗೆ ಬೇರೆ ಬೇರೆ ಕಾರಣ ಹೇಳಿ BSNL ಆಫೀಸ್ನಲ್ಲಿ ಟೆಂಡರ್ ಪಡೆದಿರುವ ಕಾಮನ್ ಸರ್ವಿಸ್ ಸೆಂಟರ್ ಅವರಿಂದ ಮನ ಬಂದಂತೆ ಸಿಕ್ಕಾಪಟ್ಟೆ ಹಣ ಲೂಟಿಗೆ ಮುಂದಾಗಿದ್ದಾರೆ. ಇಷ್ಟೊಂದು ಹಣ ಏಕೆ ತಗೋತೀರಿ ಅಂತ ಕೇಳಿದ್ರೆ ಉಡಾಫೆ ಉತ್ತರ ಕೊಡ್ತಾರೆ.
ಎರಡು Aadhaar card number, mobile number ನಾ ಇದಕ್ಕೆ ರೀ ಎಷ್ಟು ರೀ?
ಹಾಂ ರೀ.
ಒಂದು ಮೊಬೈಲ್ ನಂಬರ್ ಲಿಂಕ್ ಮಾಡ್ಲಿಕ್ಕೆ ರೀ.
150.
ಹಾಂ.
150.
100.
50.
ಎರಡಕ್ಕಾದ್ರೆ?
350, 300.
350.
300.
300.
ಎಷ್ಟು ತಾಸ್ನಾಗ, ಎಷ್ಟು ದಿವ್ಸನಾಗ ಲಿಂಕ್ ಆತು? ಲೇಟ್ ಆತು.
72 ಅವರ್ಸ್ದಾಗ ಆತಿತ್ತು ರೀ. ಅದು ಒಂದು 3-4 ತಾಸ್ದಾಗ ಆತಿತ್ತು ರೀ.
4 ತಾಸು. ಹಾಗೇನು ಅರ್ಜೆಂಟ್ ಇದ್ದರೆ?
ಹಾಂ.
ಅರ್ಜೆಂಟ್ ಇತ್ತಂದ್ರೆ?
ಮ್ಯಾಲಿಂದ ರೀ, ನಮ್ಮ ಕೈಯಾಗ ಏನಿಲ್ಲ. ಅವು ರಿಜೆಕ್ಟ್ ಎಲ್ಲ ಆತಾವೆ ರೀ. ಮತ್ತೆ ಮಾಡ್ಕೊಡ್ಲಿಕ್ಕೆ ಹತ್ತಿತ್ತು ರೀ, ಮಾಡಿಸ್ಕೊಟ್ಟೇವೆ.
ಇಲ್ಲ, ಲಘು ಮಾಡ್ತದ ಅಂದ್ರೆ ನಮ್ಗೆ ಲಘು ಬೇಕಾಯ್ತು ರೀ.
ಮ್ಯಾಲಿಂದ ಆಗ್ಬೇಕು ರೀ ಅಣ್ಣ.
ಇಲ್ಲ, 200 ತೊಗೊಳ್, ಅದಕ್ಕೆ ನಮ್ಗೆ ಅರ್ಜೆಂಟ್ ಬೇಕಾಯ್ತು ಒಟ್ಟು.
ಹಾಂ ರೀ.
ಅರ್ಜೆಂಟ್ ಚೇಂಜ್ ಮಾಡ್ಬೇಕು.
ನಮ್ಮ ಕೈಯಾಗಿಲ್ಲ ರೀ ಸಾವ್ಕಾರ ಅದು.
ಹೌದಾ?
ಈಗ ಹಾಕಿ ಕೊಡ್ತೇನೆ ರೀ.
ಹಾಂ.
ಛತ್ತಾಗೆಲ್ಲ ಆತೈತೆ ರೀ.
ಏನು ಕಡಿಮೆ ಇಲ್ಲ ರೀ?
ಏನು ರೀ?
ಈಗೇನು ಕಡಿಮೆ ಅಷ್ಟೇ ರೀ, 150 ರೂಪಾಯಿನ?
ಹಾಂ.
ಎಷ್ಟು ರೀ?
ಅವು ರಿಜೆಕ್ಟ್ ಎಲ್ಲ ಅದಕ್ಕೆ ಮತ್ತು ನಮ್ಗೆ ರೀ ಎನ್ರೋಲ್ಮೆಂಟ್ ಮಾಡಿ ಕೊಡ್ಬೇಕು ರೀ. ರಿಜೆಕ್ಟ್ ಭೀ ಆತಾವೆ ರೀ.
ಹಾಂ ಹಾಂ ಹಾಂ. ಎರಡು ಎರಡು ಕೊಡ್ತೇವೆ ನೋಡಿರಿ, ಎರಡು ನಂಬರ್ ಕಮ್ಮಿ ಮಾಡಿರಿ.
ಹಾಂ ರೀ.
ಎರಡು ನಂಬರ್ ಕೊಡ್ತೇವೆ ರೀ, ಎರಡು ಆಧಾರ್ ಕಾರ್ಡ್ ರೀ.
ಹಾಂ ಅಣ್ಣ, ನಾ ಭೀ ಕೆಲ್ಸಕ್ಕಿದ್ದೆ ನಾನು.
ಹೌದ್ರಾ? ಎರಡು ತೊಗೋತೀರಿ?
ಹಾಂ.
ಎರಡು ತೊಗೊಳೋರಿ.
ಏನು ರೀ?
ಎಷ್ಟು ರೀ? 300 ರೀ. ಆಯ್ತು ರೀ.
ಹೋಲೆ ಬ್ಯಾಡ್ರಿ.
ಭಾಳ ಇದಾಗ್ತದೆ.
300 ಭಾಳ ಆತು. ಹಾಂ.
ನಾನು ನಾ ಭೀ ಕೆಲ್ಸಕ್ಕಿದ್ದೇನೆ.
ಹಾಂ.
ನಾ ಭೀ ಕೆಲ್ಸಕ್ಕಿದ್ದೇನೆ.
ಇಲ್ಲ ರೀ, 50 ರೂಪಾಯಿ, 100 ರೂಪಾಯಿ ತೊಗೋತಾರೆ, 100 ರೂಪಾಯಿ ತೊಗೋತಾರೆ.
ಹಾಂ, ತೊಗೋತಾರೆ, ಅಷ್ಟೇ ಐತ್ರಿ, ಪೋಸ್ಟ್ನಾಗ ಅಷ್ಟೇ ಐತ್ರಿ.
ಹಾಂ, ನಿಮ್ದು 150 ರೂಪಾಯಿ ಜಾಸ್ತಿ ಆತು ರೀ. ಹಾಂ.
ನಾ ಭೀ ಕೆಲ್ಸಕ್ಕಿದ್ದೇನೆ.
ಹೌದಾ? ನಿಮ್ಮ ಹೆಸ್ರೇನು ರೀ?
ಹಾಂ.
ನಿಮ್ಮ ಹೆಸ್ರೇನು ರೀ?
ಅಯಾನ್ ರೀ.
ದಯಾನಂದ್ ರೀ.
ಹಾಂ. ಅಯಾನ್, ಅಯಾನ್, ಹಾಂ.
ದಯಾನಂದ್.
ಹಾಂ.
ದಯಾಣ್ಣ.
ಅಯಾನ್ ರೀ.
ಅಯ್ಯಣ್ಣ, ಸರಿ.
ಇವ್ರಿ ನಿಮ್ಮ ಮಾಲಕರು ಯಾರು ಬರ್ತಾರೆ ಸರ್?
ಹಾಂ.
ಮಾಲಕರು ಯಾರು ರೀ?
ಅವ್ರು ಯಾರು ರೀ ಅವ್ರು?
ಹಾಂ.
ಇಲ್ಲ, ಮಾಲಕರು ಯಾರು ಬರ್ತಾರೆ?
ಮಾಲಕ್ರು ಯಾರು ಬರ್ತಾರೆ?
ಮಾಲಕರು ಬ್ಯಾರೆದವ್ರು ರೀ.
ಯಾರ ಹೆಸರು ಹೇಳ್ರಿ? ನಂಬರ್ ಹೇಳಿ ಸರ್.
ಯಾರು ನೀವು?
ಹಾಂ, ಹೆಸರು ಹೇಳ್ರಿ.
ನಾ ಹೆಸ್ರು ಹೇಳ್ರಿ ನಂಬರ್.
ನಂಬರ್ ಬಗ್ಗೆ ನಮ್ಮ ಭೇಟಿ ಆಗ್ಬೇಕು ಅಷ್ಟೇ. BSNL SIM ಒಂದು ನಮ್ಗೆ ಏನು ಅರ್ಜೆಂಟ್ ಮಾಡಕ್ಕೆ ಕೊಡ್ತಾರೆ, ನಮ್ಮ ವಿಚಾರ ಕೇಳುತ್ತೆ ಅಷ್ಟೇ. ರಿಟರ್ನ್
ಏನು?
ಏನಾಗಲ್ಲ ರೀ.